कि बैट्समैन के पास बैट है और बॉलर के पास बॉल है, कहता है।
तो माइंडसेट वही है ना, विकेट लेने का भैया।
बोल मुझे सिर्फ स्टंप दिख रहा बस। कह रहा सी यू बस।
ತವರಿನ ಎಂ Chinnaswamy Stadium ನಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಭಾನುವಾರ ಡೆಲ್ಲಿ ಕ್ಯಾಪಿಟಲ್ಸ್ ತಂಡವನ್ನು ಸೋಲಿಸುವ ಮೂಲಕ ಪ್ಲೇ ಆಫ್ ಆಸೆಯನ್ನ ಜೀವಂತವಾಗಿರಿಸಿಕೊಂಡಿದೆ. ಗೆಲುವಿನ ನಂತರ ಡ್ರೆಸ್ಸಿಂಗ್ ರೂಮ್ನಲ್ಲಿ ಆರ್ಸಿಬಿ ಸಂಭ್ರಮಾಚರಣೆ ಮಾಡಿರೋ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿದೆ. ಈ ವಿಡಿಯೋವನ್ನ ಸ್ವತಃ ಆರ್ಸಿಬಿಯೇ ಶೇರ್ ಮಾಡಿಕೊಂಡಿದೆ. ಈ ವಿಡಿಯೋದಲ್ಲಿ ವೇಗದ ಬೌಲರ್ Mohammed Siraj ತಮ್ಮ ತಂಡದ ತಂತ್ರಗಾರಿಕೆಯನ್ನ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದು, ಸ್ಟಾರ್ ಬ್ಯಾಟರ್ Virat Kohli ಅದನ್ನ ಎಂಜಾಯ್ ಮಾಡಿದ್ದಾರೆ.
बैट्समैन के पास बैट है और बॉलर के पास बॉल है, कहता है।
तो माइंडसेट वही है ना, विकेट लेने का भैया।
बोल मुझे सिर्फ स्टंप दिख रहा बस। कह रहा सी यू बस।
ಮೊದಲು ಮಾತು ಶುರು ಮಾಡೋ Siraj, what a comeback. ನಾವು ಒನ್ ಟೈಮ್ನಲ್ಲಿ ಒಂದು ಪಂದ್ಯವನ್ನ ಮಾತ್ರ ತೆಗೆದುಕೊಳ್ಳೋದಕ್ಕೆ ಬಯಸಿದ್ದೀವಿ. ಪ್ಲೇ ಆಫ್ಗೆ ಅರ್ಹತೆ ಪಡಿತೀವೋ ಇಲ್ವೋ ಅನ್ನೋದು ನಮ್ಮ ಕೈಲಿಲ್ಲ. ಆದರೆ ನಮ್ಮ ಕೈಯಲ್ಲಿ ಏನಿದೆ ಅಂದರೆ ವೇಗದ ಬೌಲರ್ ಬಳಿ ಬಾಲ್ ಇದೆ ಮತ್ತು ಬ್ಯಾಟರ್ಗಳ ಬಳಿ ಬ್ಯಾಟ್ ಇದೆ. ನಾವು ಮಾಡಬೇಕಾಗಿರೋದು ಅಟ್ಯಾಕ್. ನಾವು ಅರ್ಹತೆ ಪಡೆದ್ರೆ ಅದು ತುಂಬ ಒಳ್ಳೆಯದು. ಆದರೆ ನಾವು ಈ ಬ್ರ್ಯಾಂಡ್ ಕ್ರಿಕೆಟ್ ಆಡೋದನ್ನ ಮುಂದುವರಿಸೋದಕ್ಕೆ ಇಷ್ಟಪಡ್ತೀವಿ ಅಂತ ಹೇಳಿದ್ದಾರೆ. ಈ ಟೈಮ್ನಲ್ಲಿ ಪಕ್ಕದಲ್ಲಿ ಕೂತಿದ್ದ Karn Sharma ಅವರು ಬೌಲರ್ ಬಳಿ ಬಾಲ್ ಇದೆ ಮತ್ತು ಬ್ಯಾಟರ್ಗಳ ಬಳಿ ಬ್ಯಾಟ್ ಇದೆ ಅನ್ನೋ ಹೇಳಿಕೆ ಬಗ್ಗೆ ಸಿರಾಜ್ ಅವರನ್ನ ಸ್ಪಷ್ಟನೆ ಕೇಳಿದ್ದಾರೆ. ಆದರೆ ಸಿರಾಜ್ ಅದನ್ನ ಎಕ್ಸ್ಪ್ಲೈನ್ ಮಾಡೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಆಗ Virat Kohli ತಮಾಷೆಯಾಗಿ ಸಿರಾಜ್ ಅವರು ಕೇವಲ ಸ್ಟಂಪ್ಗಳನ್ನ ಮಾತ್ರ ನೋಡ್ತಾರೆ ಅಂತ ವ್ಯಂಗ್ಯ ಮಾಡಿದ್ದಾರೆ. ಇದಕ್ಕೆ ಸಿರಾಜ್ ಸಿ ಯು ಉ ಉ ಅಂತ ಇಂಗ್ಲಿಷ್ನಲ್ಲಿ ತಪ್ಪಾಗಿ ಹೇಳಿದ್ದಾರೆ. ಬಳಿಕ Karn Sharma ಅವರು ಸಿರಾಜ್ ಹೇಳಿದ್ದ ಸಿ ಯು ಉ ಉ ಅನ್ನ ಅನುಕರಿಸುವ ಮೂಲಕ ರೇಗಿಸಿದ್ದಾರೆ. ಹೀಗಾಗಿ ಕೊಹ್ಲಿ ಮತ್ತು Karn Sharma ನಗೆಗಡಲಲ್ಲಿ ತೇಲುವಂತಾಯಿತು. ಇಬ್ಬರು ಆಟಗಾರರ ನಡುವಿನ ಪರಸ್ಪರ ಬಾಂಧವ್ಯದ ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಇನ್ನು ಪ್ಲೇ ಆಫ್ಗೆ ಅರ್ಹತೆ ಪಡೆಯುವ ಆರ್ಸಿಬಿ ತಂಡದ ಸಾಧ್ಯತೆಗಳು ತೀರಾ ಕಮ್ಮಿಯಾದರೂ ಅಭಿಮಾನಿಗಳ ನಿರೀಕ್ಷೆಗಳು ಮಾತ್ರ ಗಗನಕ್ಕೇರಿದೆ. ಆರ್ಸಿಬಿ ಅರ್ಹತೆ ಪಡೆಯೋದಕ್ಕೆ ಇತರ ತಂಡಗಳ ಫಲಿತಾಂಶಗಳನ್ನ ಅವಲಂಬಿಸಬೇಕಾಗತ್ತೆ. ಫಲಿತಾಂಶಗಳು ಆರ್ಸಿಬಿಗೆ ಅನುಕೂಲಕರವಾಗಿದ್ರೂ ರನ್ ರೇಟ್ ಮೇಲೆ ಪ್ಲೇ ಆಫ್ ಸ್ಥಾನವನ್ನ ನಿರ್ಧರಿಸಲಾಗುತ್ತೆ.